ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ತಾವರೆ ಹೂವಿನ ಬಗ್ಗೆ ಸ್ವಲ್ಪ ಮಾಹಿತಿನೇ ತಿಳಿಸ್ಕೊಡ್ತೀನಿ. ತಾವರೆ ಹೂ ಭಾರತದಲ್ಲಿ ಪವಿತ್ರ ಹೂವಾಗಿದ್ದು ಅದರ ವೈಶಿಷ್ಟ್ಯಗಳನ್ನು ಪವಿತ್ರತೆಯ ಮತ್ತು ಸೌಂದರ್ಯದಿಂದ ಪ್ರಖ್ಯಾತವಾಗಿದೆ. ಇದು ಭಾರತದ ರಾಷ್ಟ್ರೀಯ ಹೂವಾಗಿದ್ದರೂ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಚಿಕಿತ್ಸಕ ಗುರಿಗಳನ್ನು ಪೂರೈಸುತ್ತದೆ. ತಾವರೆ ಹೂ ಅಡೆನೇಯಿಸಿದ ಕುಟುಂಬಕ್ಕೆ ಸೇರಿದ್ದು ಎಂಬ ಶಾಸ್ತ್ರೀಯ ಹೆಸರನ್ನು ಹೊಂದಿದೆ. ತಾವರೆ ಹೂ ಪ್ರಭುತ್ವ, ಪವಿತ್ರತೆಯ ಮತ್ತು ದೈವಿಕತೆಯ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಈ ಹೂವು ಎಲ್ಲ ಪ್ರಮುಖ ಧರ್ಮಗಳನ್ನು ವಿಶೇಷ ಸ್ಥಾನವನ್ನು ಹೊಂದಿದ್ದು ಭಾರತದ ಸಂಸ್ಕೃತಿಯನ್ನು ಗಾಢವಾಗಿ ನಾಟಿದೆ. ತಾವರೆ ಹೂವಿ ಹೂವು ಹೂವಿನ ಆಕಾರ ಮತ್ತು ಬಣ್ಣ. ತಾವರೆ ಹೂವು ಸಾಮಾನ್ಯವಾಗಿ ಗುಲಾಬಿ, ಬಿಳಿ ಮತ್ತು ಕೆಂಪು ಬಣ್ಣಗಳಲ್ಲಿ ದೊರೆಯುತ್ತದೆ. ಇದರ ಹೂಗಳು ದೊಡ್ಡದಾಗಿದ್ದು ಮೃದುವಾದ ಕಲ್ಲರುಗಳನ್ನು ಕಮಲುಗಳಿರುವ ಪಿಯಾಲಿಯನ್ ರೂಪವನ್ನು ಹೊಂದಿರುತ್ತದೆ. ತಾವರೆ ಹೂ ತುಂಬ ಹಗುರವಾಗಿದ್ದು ನದಿ, ಸರೋವರ ಮತ್ತು ಬಾವಿಗಳ ಮೇಲೆ ತೇಲುತ್ತದೆ. ತಾವರೆ ಹೂ ಸಾಮಾನ್ಯವಾಗಿ ನೀರು ಜೀವವಾದ ಬುದು ನೀರಿನಲ್ಲಿ ಬೆಳೆಯುತ್ತದೆ. ಇದಕ್ಕೆ ಮಣ್ಣಿನಲ್ಲಿ ಗಟ್ಟಿ ಬೇರುಗಳಿರುವ ಕಾರಣ ಜಾಡು ಹಿಡಿದು ಬೆಳೆಯುತ್ತದೆ. ಮಣ್ಣಿನ ಹಾಳೆಗೆ ಸಂಬಂಧಿಸಿ ಸಂಬಂಧಿಸದ ಹೂವಿನ ಮೇಲೆ ಯಾವುದೇ ಕೇಸರಿ ಅಥವಾ ಕಲೆ ಕಾಣುವುದಿಲ್ಲ. ತಾವರೆ ಹೂ ಕೇವಲ ಬುದು ನೀರಿನಲ್ಲಿ ಬೆಳೆಯುತ್ತದೆ, ಆದರೆ ಅದನ್ನು ಸ್ಪರ್ಶಿಸಿದಾಗ ತುಂಬ ಶುದ್ಧ ಮತ್ತು ಶುದ್ಧಗೊಂಡ ದ್ರವ್ಯ ಎಂದು ಪರಿಗಣಿಸಲಾಗುತ್ತದೆ. ಈ ಶುದ್ಧತೆಯ ಗುಣಧರ್ಮ ತಾವರೆ ಹೂವಿನ ಪರಮಾತ್ಮದ ಸಂಕೇತವನ್ನು ತೋರಿಸುತ್ತದೆ. ತಾವರೆ ಹೂ ಹಿಂದೂ ದೇವತೆಗಳಾದ ಲಕ್ಷ್ಮಿ ಮತ್ತು ಬ್ರಹ್ಮನಿಗೆ ಪ್ರತಿಷ್ಠವಾಗಿದೆ. ಲಕ್ಷ್ಮೀದೇವಿಯ ತಾವರೆ ಹೂವಿನ ಮೇಲೆ ಕುಳಿತುಕೊಂಡಿರುವ ಚಿತ್ರಗಳನ್ನು ಎಲ್ಲೆಡೆ ಪ್ರಸಿದ್ಧವಾಗಿದೆ. ಈ ಹೂವು ದೇವಾಲಯಗಳಲ್ಲಿ ಪೂಜೆಗಾಗಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಬೌದ್ಧ ಧರ್ಮದಲ್ಲಿ ತಾವರೆ ಹೂ ಜ್ಞಾನ, ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಸಂಕೇತವಾಗಿ ಬುದ್ಧನು ತಾವರೆ ಹೂವಿನ ಶುದ್ಧತೆ ಮತ್ತು ಶ್ರದ್ಧೆಯನ್ನು ಪ್ರತಿದ ಪ್ರತಿನಿಧಿಸಲಾಗಿದೆ. ಜೈನ ಧರ್ಮದಲ್ಲೂ ತಾವರೆ ಹೂ ಪವಿತ್ರವಾಗಿದೆ. ಕೆಲವು ತೀರ್ಥಂಕರರು ತಾವರೆ ಹೂವಿನ ಜೊತೆ ಸಂಬಂಧಿತ ದೇವತೆಗಳಾಗಿವೆ. ಚೀನಾ ಮತ್ತು ಜಪಾನ್ನಲ್ಲಿ ತಾವರೆ ಹೂ ಜೀವನದ ಶುದ್ಧತೆಯನ್ನು ಮತ್ತು ತಾತ್ವಿಕ ಚಿಂತನೆಗಳನ್ನು ಪ್ರತಿನಿಧಿಸುತ್ತದೆ.
ತಾವರೆ ಹೂ ಭಾರತೀಯ ಕಾವ್ಯದಲ್ಲಿ, ಚಿತ್ರಕಲೆಯಲ್ಲಿ ಮತ್ತು ಶಿಲ್ಪಕಲೆಯಲ್ಲಿ ಹೆಚ್ಚು ಪ್ರಸಿದ್ಧವಾಗಿದೆ. ರಾಮಾಯಣ, ಮಹಾಭಾರತ ಮತ್ತು ವಿವಿಧ ಪುರಾಣಗಳಲ್ಲಿ ಈ ಹೂವನ್ನು ವರ್ಣಿಸಲಾಗಿದೆ. ಸಾಂಸ್ಕೃತಿಕ ಕಾವ್ಯಗಳಲ್ಲಿ ತಾವರೆ ಹೂವಿನ ಸೌಂದರ್ಯವನ್ನು ಪ್ರಸ್ತಾಪಿಸಲಾಗಿದೆ. ತಾವರೆ ಹೂವಿನ ವಿನ್ಯಾಸವನ್ನು ದೇವಸ್ಥಾನ, ಶಿಲ್ಪ ಶಿಲ್ಪಗಳಲ್ಲಿ ಮತ್ತು ಚಿತ್ತಾರಗಳಲ್ಲಿ ಬಳಸಲಾಗುತ್ತದೆ. ತಾವರೆ ಹೂವಿನ ಬೀಜಗಳು ಮತ್ತು ಕಡ್ಡಿಗ ಕಡ್ಡಿಗಳು ಆಹಾರದ ಬಳಸಲಾಗುತ್ತದೆ. ಈ ಕಡ್ಡಿಗಳನ್ನು ಹಲವಾರು ಭಾರತೀಯ ಹೊಂಡಗಳಲ್ಲಿ ಬಳಸಲಾಗುತ್ತದೆ. ತಾವರೆ ಬೀಜವನ್ನು ತಿನ್ನಬಹುದಾಗಿದೆ ಮತ್ತು ಪೌಷ್ಟಿಕತೆಯನ್ನು ಜೊತೆ ಆರೋಗ್ಯ ಲಾಭಗಳನ್ನು ನೀಡುತ್ತದೆ. ತಾವರೆ ಹೂ ಆಯುರ್ವೇದ ಮತ್ತು ಪ್ರಾಚೀನ ಔಷಧಿಯೊಂದಕ್ಕೆ ಪ್ರಮುಖವಾಗಿದೆ. ಇದರ ಕಡ್ಡಿಗಳು ಮತ್ತು ಬೇರುಗಳನ್ನು ರಕ್ತ ಪಿತ್ತ, ದೇಹದ ಶುದ್ಧೀಕರಣ ಮತ್ತು ಸ್ವಚ್ಛತೆಯ ತ್ವಚೆಯ ಆರೋಗ್ಯಕ್ಕಾಗಿ ಉಪಯೋಗವಾಗುತ್ತದೆ. ತಾವರೆ ಹೂವಿನ ಮತ್ತು ತೈಲಗಳನ್ನು ಸುಗಂಧ ತೈಲಗಳಲ್ಲಿ ಬಳಸಲಾಗುತ್ತದೆ. ತ್ವಚೆಯ ತಾಜಾತನದ ಮತ್ತು ವೇತ ನೀಡುವ ಗುಣಧರ್ಮವನ್ನು ಹೊಂದಿದೆ. ತಾವರೆ ಹೂ ಪರಿಸರದ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ. ಸರೋವರಗಳಲ್ಲಿ ಮತ್ತು ನದಿಗಳಲ್ಲಿ ತಾವರೆ ಗಿಡಗಳು ನೀರಿನ ಶುದ್ಧೀಕರಣವನ್ನು ಪ್ರಚೋದನೆ ಮಾಡುತ್ತದೆ. ಹಾಗೆಯೇ ಜಲ ಜಲಚರ ಪ್ರಾಣಿಗಳಿಗೆ ಆಶ್ರಮವನ್ನು ಆಶ್ರಯವನ್ನು ನೀಡುತ್ತದೆ. ತಾವರೆ ಹೂವಿನ ಕುರಿತ ತಾತ್ವಿಕ ಸಂದೇಶ. ತಾವರೆ ಹೂ ಜೀವನದ ಮೃದು ಪರಿಸ್ಥಿತಿಗಳಲ್ಲೂ ಶುದ್ಧತೆ ತಲುಪಬಹುದು ಎಂಬ ಸಂದೇಶವನ್ನು ನೀಡುತ್ತದೆ. ಇದು ಶ್ರದ್ಧೆ, ತಾಳ್ಮೆ ಮತ್ತು ಶ್ರಮದಿಂದ ಯಾವುದೇ ಸವಾಲನ್ನು ಎದುರಿಸಲು ಸ್ಫೂರ್ತಿ ನೀಡುತ್ತದೆ. ತಾವರೆ ಹೂವಿನ ತಾವರೆ ಹೂವಿನ ಸುವಿಶಾಲ ಬಳಕೆ ಮತ್ತು ಪಾಠ. ತಾವರೆ ಹೂವಿನ ಪವಿತ್ರತೆಯ ಸಂಕೇತ ಮಾತ್ರವಲ್ಲ, ಇದು ಸಾಂಸ್ಕೃತಿಕ ಆಧ್ಯಾತ್ಮ ಮತ್ತು ಆಧ್ಯಾತ್ಮ ಮತ್ತು ಶ್ರದ್ಧೆ ಏಕತೆಯನ್ನು ಪ್ರತಿನಿ ಪ್ರತಿನಿಧಿಸುತ್ತದೆ. ಹಿಂದೂ, ಬೌದ್ಧ ಮತ್ತು ಜೈನ ಸಂಪ್ರದಾಯಗಳಲ್ಲಿ ಈ ಹೂ ದಾನ ಮತ್ತು ಶ್ರದ್ಧೆಯ ಮಹತ್ವವನ್ನು ತೋರಿಸುತ್ತದೆ. ತಾವರೆ ಹೂವಿನ ಸೌಂದರ್ಯ ಮತ್ತು ತಾತ್ವಿಕತೆಯ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಜೀವನದಲ್ಲಿ ವಿವಿಧ ಆಯಾಮಗಳನ್ನು ಅರಿಯುವನು ಸಹಾಯ ಮಾಡುತ್ತದೆ. ನೋಡಿ ಸ್ನೇಹಿತರೆ, ಇವತ್ತಿಂದ ವಿಡಿಯೋದಲ್ಲೇ ತಾವರೆ ಹೂವಿನ ಬಗ್ಗೆ ಮಾಹಿತಿನ ತಿಳ್ಕೊಟ್ಟಿದ್ದೀನಿ. ಯಾರಾದರೂ ವಿಡಿಯೋ ಇಷ್ಟ ಆಗಿದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.